ಒಂದು ಯೂನಿಟ್ಗೆ ಅಲ್ಲಿ ಮೂರು ರೂಪಾಯಿಯಷ್ಟು ಎಲೆಕ್ಟ್ರಿಸಿಟಿ ಕೇಳ್ತಾರೆ, ಇಲ್ಲಿ ಒಂದು ಯೂನಿಟ್ಗೆ ಏಳು ರೂಪಾಯಿ ಕೇಳ್ತಾ ಇದ್ದೀರಿ. Why not the industries are not come to Karnataka? Why are they moving to the other states? ಇದರ ಲೋಪದೋಷಗಳು ಯಾರ್ದು? ಎಫ್ ಡಿ ಐ ಯಾವ ಪೊಸಿಷನ್ ಅಲ್ಲಿತ್ತು? Foreign direct investments number one position ಅಲ್ಲಿ ಇತ್ತು ಕರ್ನಾಟಕ. ಇವತ್ತು ಮೂರನೇ ಪೊಸಿಷನ್ ತಳ್ಳಿದ್ದಾರೆ ಈ ರಾಜ್ಯ ಸರ್ಕಾರ. ಕಳೆದ ಎರಡು ವರ್ಷದ ಈ ಒಂದು ದುರಾಡಳಿತ ಏನಿದೆ ಮೂರನೇ ಪೊಸಿಷನ್ಗೆ ಹೋಗಿದೆ. ಆದರೆ ಬಹಳ ಹೆಗ್ಗಳಿಕೆಯಿಂದ ನಾನು ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿಯ ದೊಡ್ಡ ಪ್ರಮಾಣದ ಗಾತ್ರದ Budget ಅನ್ನ ಕೊಟ್ಟಿದ್ದೇನೆ ಅಂತಕ್ಕಂಥ ಭೇಷ್ಗಿರಿ ಶಬಾಷ್ಗಿರಿಯನ್ನ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರು ಬೆಂತಟ್ತಕ್ಕಂಥ ಕೆಲಸ ಅವ್ರಿಗೆ ಅವ್ರು ಏನ್ ಮಾಡ್ಕೊತಾ ಇದ್ದಾರೆ. ಆದ್ರೆ ಇದರ ರಿಪರ್ಕೇಶನ್ಸ್ ಏನಾಗ್ತದೆ, ಮುಂದೆ ಪರಿಣಾಮಗಳೇನಾಗ್ತದೆ? ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಹದಿನಾಲ್ಕು ಸಾವಿರದ ಏಳ್ನೂರು ಕೋಟಿ ಏಳ್ನೂರು ರೂಪಾಯಿಯಷ್ಟು ಇವತ್ತು ಅವ್ರ ಮೇಲೆ ಸಾಲ ಇದೆ, ಭಾರ ಇದೆ. Fourteen thousand seven hundred rupees on each Kannadiga which we will have to pay on behalf of government. ಆಮೇಲೆ ನಲವತ್ತು ಸಾವಿರ ಕೋಟಿ ಸುರಂಗ ಮಾರ್ಗ ಮಾಡ್ತೀವಿ, ಟನಲ್ ರೋಡು ಅಂತ ಹೇಳ್ತಾರೆ. ನಲವತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲ್ಲಿದೆ ನಲವತ್ತು ಸಾವಿರ ಕೋಟಿ? ಯಾವಾಗ ಪ್ರಾರಂಭ ಮಾಡ್ತೀರಿ? ಈ ವರ್ಷ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗ್ಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಎಷ್ಟು ಕೊಡ್ತೀರಿ ನಲವತ್ತು ಸಾವಿರ ಕೋಟಿನಲ್ಲಿ? ಮುಕ್ತಾಯ ಯಾವಾಗ ಮಾಡ್ತೀರಿ? ಎಷ್ಟು ವರ್ಷ ತಗೊಳ್ತೀರಿ? ಇದು ನಿಜಕ್ಕೂ ಆಗತ್ತಾ ಅಥವಾ ಇದು ಕಲ್ಪನೆ ಕಲ್ಪನೆಯಾಗೆ ಉಳಿಯುತ್ತಾ? ಕನಸು ಕನಸಾಗೆ ಉಳಿಯುತ್ತಾ? ನನ್ಸಾಗ್ಲಿಕ್ಕಿಲ್ವಾ? ಜೊತೆಯಲ್ಲಿ ಇವತ್ತು ಒ ಬಿ ಸಿ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಯಾವ ರೀತಿ ಅನ್ಯಾಯ ಮಾಡಿದ್ದೀರಿ? ಇವತ್ತು ಬೆಳಗ್ಗೆ ಪತ್ರಿಕೆ ತೆಗೆದು ಓದ್ತಾ ಇದ್ವಿ ನಾವೆಲ್ಲರೂ. ಹದಿನಾರು ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ, ವಿಶೇಷವಾದಂಥ ಹದಿನಾರು ಕಾರ್ಯಕ್ರಮಗಳು ಮುಸಲ್ಮಾನ್ ಸಮುದಾಯಕ್ಕೆ ರಾಜಕೀಯವಾಗಿ ಅವ್ರನ್ನ ಆಕರ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಕೊಟ್ಟಿದ್ದೀರಿ, ಫೈನ್, ಸಂತೋಷ. ಇನ್ನೊಂದು ಕಡೆ ಹೇಳ್ತೀರಿ ಇದು ಕೇವಲ ಅಲ್ಪಸಂಖ್ಯಾತರಿಗಷ್ಟೇ ಅಲ್ಲ, ಮೈನಾರಿಟೀಸ್ ಅಂದ್ರೆ ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಮುಸ್ಲಿಮರು ಬರ್ತಾರೆ ಅಂತ ನೀವೇ ಹೇಳ್ತೀರಿ. ಆದ್ರೆ ಮೇಲ್ನೋಟಕ್ಕೆ ನೀವೇನ್ ಬೇಕಾದ್ರೆ ಹೇಳ್ಬೋದು. ಇಲ್ಲಿ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು, ಮೈನಾರಿಟಿ ಅಂತ ಹೇಳಿದಾಗ ಇವರೆಲ್ಲರೂ ಬರ್ತಾರೆ. ಆದ್ರೆ ಪ್ರತಿದಿನ ಇವತ್ತು ಈದ್ಕ ಬಿರಿಯಾನಿ ತಿಂತವ್ರು ಮುಸಲ್ಮಾನರು ಒಬ್ಬರೇ. ಈದ್ಕ ಬಿರಿಯಾನಿ ಮುಸಲ್ಮಾನರು ಒಬ್ಬರಿಗೆ ಕೊಟ್ಟಿರೋದು, ಮಿಕ್ಕಿದ್ದು ಬೌದ್ಧರಿಗೆ, ಕ್ರಿಶ್ಚಿಯನ್ಸ್ಗೆ, ಮತ್ತೊಂದು ಮಗದೊಂದು ಇರ್ತಕ್ಕಂಥ ಜಾತಿಗಳಿಗೆ ಉಪ್ಪಿನಕಾಯಿ ನೆಕ್ಕ ಕೊಟ್ಟಿದ್ದೀರಿ ಅಷ್ಟೇ. ಇದು ವಾಸ್ತವಾಂಶ. This a real fact. ಒಂದು ಯೂನಿಟ್ಗೆ ಅಲ್ಲಿ ಮೂರು ರೂಪಾಯಿಯಷ್ಟು ಎಲೆಕ್ಟ್ರಿಸಿಟಿ ಕೇಳ್ತಾರೆ, ಇಲ್ಲಿ ಒಂದು ಯೂನಿಟ್ಗೆ ಏಳು ರೂಪಾಯಿ ಕೇಳ್ತಾ ಇದ್ದೀರಿ. Why not the industries are not coming to Karnataka? Why are they moving to the other states?
ಇದರ ಲೋಪದೋಷಗಳು ಯಾರ್ದು? ಎಫ್ ಡಿ ಐ ಯಾವ ಪೊಸಿಷನ್ ಅಲ್ಲಿತ್ತು? Foreign direct investments number one position ಅಲ್ಲಿ ಇತ್ತು ಕರ್ನಾಟಕ. ಇವತ್ತು ಮೂರನೇ ಪೊಸಿಷನ್ಗೆ ತಳ್ಳಿದ್ದಾರೆ ಈ ರಾಜ್ಯ ಸರ್ಕಾರ. ಕಳೆದ ಎರಡು ವರ್ಷದ ಈ ಒಂದು ದುರಾಡಳಿತ ಏನಿದೆ ಮೂರನೇ ಪೊಸಿಷನ್ಗೆ ಹೋಗಿದೆ. ಆದರೆ ಬಹಳ ಹೆಗ್ಗಳಿಕೆಯಿಂದ ನಾನು ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿಯ ದೊಡ್ಡ ಪ್ರಮಾಣದ ಗಾತ್ರದ Budget ಅನ್ನ ಕೊಟ್ಟಿದ್ದೇನೆ ಅಂತಕ್ಕಂಥ ಭೇಷ್ಗಿರಿ ಶಬಾಷ್ಗಿರಿಯನ್ನ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರು ಬೆಂತಟ್ತಕ್ಕಂಥ ಕೆಲಸ ಅವ್ರಿಗೆ ಅವ್ರು ಏನ್ ಮಾಡ್ಕೊತಾ ಇದ್ದಾರೆ. ಆದ್ರೆ ಇದರ ರಿಪರ್ಕೇಶನ್ಸ್ ಏನಾಗ್ತದೆ, ಮುಂದೆ ಪರಿಣಾಮಗಳೇನಾಗ್ತದೆ? ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಹದಿನಾಲ್ಕು ಸಾವಿರದ ಏಳ್ನೂರು ಕೋಟಿ ಏಳ್ನೂರು ರೂಪಾಯಿಯಷ್ಟು ಇವತ್ತು ಅವ್ರ ಮೇಲೆ ಸಾಲ ಇದೆ, ಭಾರ ಇದೆ. Fourteen thousand seven hundred rupees on each Kannadiga which we will have to pay on behalf of government. ಆಮೇಲೆ ನಲವತ್ತು ಸಾವಿರ ಕೋಟಿ ಸುರಂಗ ಮಾರ್ಗ ಮಾಡ್ತೀವಿ, ಟನಲ್ ರೋಡು ಅಂತ ಹೇಳ್ತಾರೆ, ನಲವತ್ತು ಸಾವಿರ ಕೋಟಿ ವೆಚ್ಚದಲ್ಲಿ. ಎಲ್ಲಿದೆ ನಲವತ್ತು ಸಾವಿರ ಕೋಟಿ? ಯಾವಾಗ ಪ್ರಾರಂಭ ಮಾಡ್ತೀರಿ? ಈ ವರ್ಷ ಎಷ್ಟು ಕೊಡ್ತೀರಿ ನಲವತ್ತು ಸಾವಿರ ಕೋಟಿನಲ್ಲಿ? ಮುಕ್ತಾಯ ಯಾವಾಗ ಮಾಡ್ತೀರಿ? ಎಷ್ಟು ವರ್ಷ ತಗೊಳ್ತೀರಿ? ಇದು ನಿಜಕ್ಕೂ ಆಗತ್ತಾ ಅಥವಾ ಇದು ಕಲ್ಪನೆ ಕಲ್ಪನೆಯಾಗೆ ಉಳಿಯುತ್ತಾ? ಕನಸು ಕನಸಾಗೆ ಉಳಿಯುತ್ತಾ? ನನ್ಸಾಗ್ಲಿಕ್ಕಿಲ್ವಾ? ಜೊತೆಯಲ್ಲಿ ಇವತ್ತು ಒ ಬಿ ಸಿ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಯಾವ ರೀತಿ ಅನ್ಯಾಯ ಮಾಡಿದ್ದೀರಿ? ಇವತ್ತು ಬೆಳಗ್ಗೆ ಪತ್ರಿಕೆ ತೆಗೆದು ಓದ್ತಾ ಇದ್ವಿ ನಾವೆಲ್ಲರೂ. ಹದಿನಾರು ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ, ವಿಶೇಷವಾದಂಥ ಹದಿನಾರು ಕಾರ್ಯಕ್ರಮಗಳು ಮುಸಲ್ಮಾನ್ ಸಮುದಾಯಕ್ಕೆ ರಾಜಕೀಯವಾಗಿ ಅವ್ರನ್ನ ಆಕರ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಕೊಟ್ಟಿದ್ದೀರಿ. ಫೈನ್, ಸಂತೋಷ. ಇನ್ನೊಂದ್ ಕಡೆ ಹೇಳ್ತೀರಿ ಇದು ಕೇವಲ ಅಲ್ಪಸಂಖ್ಯಾತರಿಗಷ್ಟೇ ಅಲ್ಲ, ಮೈನಾರಿಟೀಸ್ ಅಂದ್ರೆ ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಮುಸ್ಲಿಮರು ಬರ್ತಾರೆ ಅಂತ ನೀವೇ ಹೇಳ್ತೀರಿ. ಆದ್ರೆ ಮೇಲ್ನೋಟಕ್ಕೆ ನೀವೇನ್ ಬೇಕಾದ್ರೆ ಹೇಳ್ಬೋದು. ಇಲ್ಲಿ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು, ಮೈನಾರಿಟಿ ಅಂತ ಹೇಳಿದಾಗ ಇವರೆಲ್ಲರೂ ಬರ್ತಾರೆ. ಆದ್ರೆ ಪ್ರತಿದಿನ ಇವತ್ತು ಈದ್ಕ ಬಿರಿಯಾನಿ ತಿಂತವ್ರು ಮುಸಲ್ಮಾನರು ಒಬ್ಬರೇ. ಈದ್ಕ ಬಿರಿಯಾನಿ ಮುಸಲ್ಮಾನರು ಒಬ್ಬರಿಗೆ ಕೊಟ್ಟಿರೋದು, ಮಿಕ್ಕಿದ್ದು ಬೌದ್ಧರಿಗೆ, ಕ್ರಿಶ್ಚಿಯನ್ಸ್ಗೆ, ಮತ್ತೊಂದು ಮಗದೊಂದು ಇರ್ತಕ್ಕಂಥ ಜಾತಿಗಳಿಗೆ ಉಪ್ಪಿನಕಾಯಿ ನೆಕ್ಕ ಕೊಟ್ಟಿದ್ದೀರಿ ಅಷ್ಟೇ. ಇದು ವಾಸ್ತವಾಂಶ. This a real fact.